ಹಾಯ್ ವೀಕ್ಷಕರೇ, ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಈಗಾಗಲೇ ಶುರುವಾಗಿದೆ. ಬಿಗ್ ಬಾಸ್ ನಲ್ಲಿ KicchaSudeep ಅವರ ಆ ಒಂದು ಮಾಸ್ ಎಂಟ್ರಿ ಸಿಕ್ಕಾಪಟ್ಟೆ ಅದ್ಭುತವಾಗಿದೆ. ಏನು ಆ ಉಗ್ರ ಮಂಜುಗೋಸ್ಕರ ಅವರ ತಂದೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಸೂಪರ್ ಆಗಿದೆ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅವ್ರ ತಂದೆ ಕಡೆಯಿಂದಾನೆ ಸೊ ಮಗನಿಗೆ ಡೆಡಿಕೇಟ್ ಮಾಡಿ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ ಅಂತೇಳಿ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ಭವ್ಯ ಗೌಡ ಅವ್ರಿಗೋಸ್ಕರ ಅವರ ಸಿಸ್ಟರ್ಸ್ ಇಬ್ರು ಕೂಡ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಆ ಒಂದು ಪರ್ಫಾರ್ಮೆನ್ಸ್ ಕೂಡ ಅದ್ಭುತವಾಗಿತ್ತು. ಮೇಜರ್ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಹನುಮಂತ್ ಅವ್ರು ಗೆಲ್ಲಬೇಕು ಅಥವಾ ತ್ರಿವಿಕ್ರಮ್ ಅವ್ರು ಗೆಲ್ಲಬೇಕು ಅನ್ನೋದೇ ಅಲ್ಲಿರುವಂತಹ ಎಕ್ಸ್ ಕಂಟೆಸ್ಟೆಂಟ್ಗಳ, ಮಾಜಿ ಕಂಟೆಸ್ಟೆಂಟ್ಗಳ ಒಪಿನಿಯನ್ ಕೂಡ ಆಗಿತ್ತು. ಆದ್ರೆ ಯಾರು ಸೋಲ್ಬೇಕು ಅಂತ ಕೇಳಿದಾಗ ಶಾಕ್ ಆದಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಅದು ಮೋಕ್ಷಿತ್ ಅವರು. ಮೋಕ್ಷಿತ್ ಅವರು ಈ ಒಂದು ಟ್ರೋಫಿಯನ್ನ ಗೆಲ್ಲಬಾರ್ದು ಅಂತ ಹೇಳಿ ಅಲ್ಲಿರುವಂತಹ ಆ ಕೆಲವು ಮಾಜಿ ಕಂಟೆಸ್ಟೆಂಟ್ಗಳು ಹೇಳಿರುವಂತಹ ವಿಚಾರ. ಸೊ ಈ ಒಂದು ವಿಚಾರ ಕೇಳಿದಾಗ ನನ್ಗೆ ಶಾಕ್ ಆಯ್ತು, ಏನಪ್ಪಾ ಇದು ಹೊರ್ಗಡೆ ಆ ಒಂದು ವಿಡಿಯೋ ಅಷ್ಟೊಂದು ಇಂಪ್ಯಾಕ್ಟ್ ಮಾಡ್ತಾ ಅಂತ ಅನಿಸ್ತಾ ಇದೆ. ಸೊ ಮಕ್ಳ ಕಳ್ಳಿ ಅಂತ ಏನೊಂದು ವಿಡಿಯೋ ಬಂದಿತ್ತು, ಸೊ ಅದನ್ನ ನೋಡಿ ಅಲ್ಲಿರುವಂತಹ ಆ ಮಾಜಿ ಕಂಟೆಸ್ಟೆಂಟ್ಗಳು ಕೂಡ ಮೋಕ್ಷಿತ್ ಅವ್ರಿಗೆ ಸಪೋರ್ಟ್ ಮಾಡೋದನ್ನ ಸ್ಟಾಪ್ ಮಾಡ್ಬಿಟ್ರಾ ಅಂತ ಒಂದ್ ಕಡೆ ಅನಿಸ್ತದೆ. ಹಾಗಿದ್ರೆ ಟಾಪ್ ತ್ರೀ ನಲ್ಲಿ ಬರುವಂತ ಕಂಟೆಸ್ಟೆಂಟ್ಗಳು ಅದು ಇವರೇ ಆಗಿರ್ತಾರೆ, ಉಗ್ರ ಮಂಜು ಹಾಗೆ ವಿಕ್ರಮ್ ಜೊತೆಗೆ ಹನುಮಂತ್ ಅವರು. ಸೊ ಮೋಕ್ಷಿತ್ ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಎಲಿಮಿನೇಟ್ ಆಗೇ ಆಗ್ತಾರೆ. ಯಾಕಂದ್ರೆ ಇವರ ಒಂದು ಒಪಿನಿಯನ್ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಮೋಕ್ಷಿತ್ ಅವ್ರಿಗೆ ಅಷ್ಟು ಓಟ್ ಬಂದಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತಾ ಇದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಫಾರ್ ಎಕ್ಸಾಂಪಲ್ ಆ ಉಗ್ರ ಮಂಜು ಇಲ್ಲಾಂದ್ರೆ ತ್ರಿವಿಕ್ರಮ್ ಆಗಿರ್ಬೋದು ಅನ್ಕೊಳ್ಳಿ. ಅವ್ರಿಗೆ ಏನಾದ್ರೂ ನೀವು ದಿನಾ ಪ್ರತಿನಿತ್ಯ ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಓಟಿನ ಆಧಾರದ ಮೇಲೆ ಈ ಒಂದು ಟ್ರೋಫಿಯನ್ನ ಕೊಡೋದಿಲ್ಲ. End of the day Bigg Boss ನಲ್ಲಿರುವಂತಹ ಆ ಯಾವ ಸ್ಪರ್ಧೆಗೆ ಕೊಡಬೇಕು ಅಂತ ಆಲ್ರೆಡಿ ಅವರು ಈ ಒಂದು ಗ್ರ್ಯಾಂಡ್ ಫಿನಾಲೆಗೆ ಮುಂಚೆನೆ ಡಿಸೈಡ್ ಮಾಡಿರ್ತಾರೆ, ಅವರಿಗೆ ಅದನ್ನ ಕೊಡ್ತಾರೆ. ಹಾಗೇನಾದ್ರೂ ಇದ್ದಿದ್ರೆ ಕಳೆದ ಸೀಸನ್ ಅಲ್ಲೇ ಬೇರೆ ಸ್ಪರ್ಧೆಗೆ ಕೊಡ್ಬೋದಾಗಿತ್ತು. ಆದ್ರ ರೂಪೇಶ್ ಶೆಟ್ಟಿ ಅನ್ನೋ ಒಂಬತ್ತನೇ ಸೀಸನ್ ಅಲ್ಲಿ ಕೂಡ ಆ ತುಂಬಾ ಕ್ಯಾಂಡಿಡೇಟ್ಗಳು, ಡಿಸರ್ವ್ ಕ್ಯಾಂಡಿಡೇಟ್ಗಳು ಕೂಡ ಇದ್ರು, ಅವ್ರಿಗೂ ಕೂಡ ಅದು ಕೊಡ್ಲಿಲ್ಲ. ಸೊ ಇದೆಲ್ಲ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ನ ಕಂಟೆಸ್ಟೆಂಟ್ ಯಾರು ಬೇಕು ಇಂಥವ್ರಿಗೆ ಕೊಡ್ಬೇಕು ಅಂತಿದ್ರೆ ಡೆಫಿನೆಟ್ಲಿ ಅಂತವ್ರಿಗೆ ಆ ಒಂದು ಟ್ರೋಫಿಯನ್ನ ಕೊಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಗೆ ಲಾಯರ್ ಜಗದೀಶ್ ಅವರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ, ಶೋಭಾ ಶೆಟ್ಟಿ ಅವರು ಕೂಡ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆ ಅದ್ಭುತವಾಗಿತ್ತು ಆ ಒಂದು ಎಪಿಸೋಡ್ ಅನ್ನ ನೋಡ್ಬೇಕಾದ್ರೆ. ಆಫ್ಟರ್ ಲಾಂಗ್ ಟೈಮ್ ಜಗದೀಶ್ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದು. ಸೊ ಬಂದ ತಕ್ಷಣ ಸೊ ಅವರು ಮತ್ತೆ ಹಂಸ ಅವರ ಆ ಒಂದು ರೊಮ್ಯಾನ್ಸ್ ಇಲ್ಲೇ ನಾವು ನಡೆದಿದ್ದು, ಇಲ್ಲೇ ನಾವು ಫ್ರೆಂಡ್ಶಿಪ್ ಬಾಂಡಿಂಗ್ ಕ್ರಿಯೇಟ್ ಆಗಿದ್ದು, ಹಾಗೆ ಹೀಗೆ ಅಂತೇಳಿ ಆ, ಹೇಳ್ಕೊಳ್ತಾ ಇದ್ರು. ಸೊ ಒಂದ್ ಕಡೆ ಇದೊಂದು ವಿಚಾರ ಆಯ್ತು ಅಂದ್ರೆ, ಜಗದೀಶ್ ಅವರು ಈಗಾಗ್ಲೇ ಆ ಮುಖ ಮೂತಿ ಎಲ್ಲ ಚೆಚ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರು ಇವರು ಹೊಡೆದಾಕ್ಬಿಟ್ಟಿದ್ದಾರೆ ಅವರಿಗೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಒಂದ್ ಕಡೆ ಬೇಜಾರಾಗುತ್ತೆ. ಒಳ್ಳೆ ನೇಮನ್ನು ಕೂಡ ಇಟ್ಕೊಂಡಿದ್ದಂತಹ ಜಗದೀಶ್ ಅವರು ಸೊ ಒಳ್ಳೆ ಟ್ರೆಂಡ್ ಅನ್ನು ಕೂಡ ಸೆಟ್ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತದೆ. ಅಲ್ಲಿರುವಂತ ಸ್ಪರ್ಧಿಗಳಿಗೆ ಸೊ ಇಲ್ಲಿ ಐಶ್ವರ್ಯ, ಹಾಗೆ ಲಾಯರ್ ಜಗದೀಶ್ ಅವರು, ಶೋಭಾ ಶೆಟ್ಟಿ ಅವರು ಮತ್ತೆ danaraj ಅವ್ರನ್ನ ನೋಡಿ ಶಾಕ್ ಕೂಡ ಆಗಿದ್ದಾರೆ. ಸೊ ಸರ್ಪ್ರೈಸ್ ಎಂಟ್ರಿ ಕೂಡ ಆಗಿತ್ತು. ಸೊ ಒಟ್ನಲ್ಲಿ ಆ ಈ ಒಂದು ಮಾಸ್ ಗ್ರ್ಯಾಂಡ್ ಫಿನಾಲೆನಲ್ಲಿ ಯಾರು ಟ್ರೋಫಿ ಗೆಲ್ತಾರೆ ಆ ಅಂತ ಹೇಳೋದಾಯ್ತು ಅಂದ್ರೆ ಅದು ತ್ರಿವಿಕ್ರಮ್ ಮತ್ತೆ ಹನುಮಂತು ಮತ್ತೆ ಉಗ್ರಮಂಜು, ಈ ಮೂರು ಸ್ಪರ್ಧಿಗಳ ನಡುವೆನೆ ಜಾಸ್ತಿ ಫೈಟ್ ಆಗುತ್ತೆ. ಉಗ್ರಮಂಜುಗೆ ಅಷ್ಟೇನ್ ಫೈಟ್ ಆಗಲ್ಲ, ತ್ರಿವಿಕ್ರಮ್ ಮತ್ತೆ ಹನುಮಂತು ನಡುವೆ ದೊಡ್ಡ ಫೈಟ್ ಆಗುತ್ತೆ ಈ ಒಂದು ಟ್ರೋಫಿಗೋಸ್ಕರ. ಒಟ್ನಲ್ಲಿ ನಿಮ್ಮ ಪ್ರಕಾರ ಯಾವ ಸ್ಪರ್ಧೆ ಗೆಲ್ಲಬೇಕು, ಯಾವ ಸ್ಪರ್ಧೆ ಸೋಲ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಸದ್ಯಕ್ಕೆ ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.